COCOMAX ಬಳಸಿದ ನಂತರ ಮರವು ರೋಗಗಳಿಂದ ಗುಣಮುಖವಾಯಿತು ಮತ್ತು ಆರೋಗ್ಯಕರವಾಯಿತು. ನನ್ನ ಹೆಸರು ದಾಸಂ ಪ್ರಶಾಂತ್. ನಾನು ಆಂಧ್ರಪ್ರದೇಶದಲ್ಲಿ ವಾಸಿಸುತ್ತಿದ್ದೇನೆ. ನನಗೆ ಒಂದು ಎಕರೆ ತೋಟವಿದೆ. ನಾನು A P K S organic ಕಂಪನಿಯಿಂದ ಆನ್ಲೈನ್ನಲ್ಲಿ COCOMAX ಎಂಬ ಔಷಧಿಯನ್ನು ಆರ್ಡರ್ ಮಾಡಿ ಖರೀದಿಸಿದೆ. ನಾನು ಹತ್ತು ಲೀಟರ್ ನೀರಿನಲ್ಲಿ ಒಂದು ಲೀಟರ್ COCOMAX ಔಷಧವನ್ನು ಬೆರೆಸಿ ಪ್ರತಿ ಮರದ ಸುತ್ತಲೂ ಒಂದು ಲೀಟರ್ ಸುರಿದೆ. ಫಲಿತಾಂಶ ತುಂಬಾ ಚೆನ್ನಾಗಿದೆ. ನನ್ನ ಎಲ್ಲಾ ಮರಗಳು ಈಗ ಆರೋಗ್ಯಕರ ಮತ್ತು ಹಸಿರಾಗಿವೆ. ಈ A P K S ಕಂಪನಿಯು ಫಾಲೋಅಪ್ ಅನ್ನು ಚೆನ್ನಾಗಿ ಮಾಡುತ್ತದೆ. ಅವರು ಪ್ರತಿ ತಿಂಗಳು ಕರೆ ಮಾಡಿ ನೀವು ಔಷಧಿಯನ್ನು ಸರಿಯಾಗಿ ಬಳಸುತ್ತಿದ್ದೀರಾ, ಫಲಿತಾಂಶ ಹೇಗಿದೆ, ನೀವು ಬದಲಾವಣೆಗಳನ್ನು ನೋಡುತ್ತೀರಾ ಇತ್ಯಾದಿ ವಿಚಾರಿಸಿಕೊಳ್ಳುತ್ತಾರೆ. ಇದು ನನಗೆ ತುಂಬಾ ಸಂತೋಷವನ್ನು ನೀಡುತ್ತದೆ. ಯಾವುದೇ ಕಂಪನಿಯು ಹೀಗಿಲ್ಲ. ಅವರು ತಮ್ಮ ಉತ್ಪನ್ನವನ್ನು ಖರೀದಿಸಿದ ನಂತರ ಕಾಣಸಿಗುವುದಿಲ್ಲ. ಆದರೆ ಈ A P K S company ಹಾಗಲ್ಲ. ನಾವು ಪ್ರತಿ ತಿಂಗಳ ಆರೈಕೆ, ಬದಲಾವಣೆ ನಾವೇ ಮರೆತರೂ ಅವರು ಕರೆ ಮಾಡಿ ವಿಚಾರಿಸುತ್ತಾರೆ. ಈ ಸಾವಯವ ಉತ್ಪನ್ನವು ತುಂಬಾ ಒಳ್ಳೆಯದು. ಪ್ರತಿಯೊಬ್ಬರೂ ಇದನ್ನು ಖರೀದಿಸಬೇಕು ಮತ್ತು ಅದರಿಂದ ಪ್ರಯೋಜನ ಪಡೆಯಬೇಕು.